ಸೊಸೆ ಅವರು ಅವರು ಕೆ ಎ ಎಸ್ ಆಗಿ ಇವತ್ತು I A S ಅಧಿಕಾರಿಗಳಾಗಿರ್ತಕ್ಕಂಥವ್ರು. ಇಲ್ಲಿ ಸ್ವಾಮೀಜಿಯವರು ಹೇಳಿದಾಗ ಚಾಮರಾಜನಗರ, ನೀವೆಲ್ಲ ಆ, ಯಾವ ಮಾದಪ್ಪನ ಬೆಟ್ಟಕ್ಕೆ ಹೋಗ್ತೀರೋ ಆ ಬೆಟ್ಟದ ಕಾರ್ಯದರ್ಶಿಗಳಾಗಿ ಸೇವೆಯನ್ನು ಸಲ್ಲಿಸಿದ್ರು. ಅದರ ಅಭಿವೃದ್ಧಿ ಕಾರ್ಯಕ್ಕಾಗಿ ಬಹಳವಾಗಿ ಶ್ರಮಿಸಿದ್ರು. ಆಗ ಮಹಾದೇವ ಪ್ರಸಾದ್ ಅವರು ಸಚಿವರಾಗಿದ್ದಾಗ ಅವರು ಹೆಚ್ಚಿನ ಕೆಲಸಗಳನ್ನ ಅವ್ರಿಗೆ ಭಾರತೀಯವ್ರಿಗೆ ಹೇಳಿದ್ರು, ಅವ್ರು ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ವಿಶ್ವಾಸ ಇದ್ದಿದ್ರಿಂದ ಅವ್ರಿಗೆಲ್ಲ ಕೆಲಸಗಳನ್ನು ವಹಿಸಿ ಕೆಲಸ ನಿರ್ವಹಿಸಲಿಕ್ಕೆ ಅವಕಾಶ ಕೊಟ್ಟಿದ್ರು. ಅವ್ರು ಮೈಸೂರಿನಲ್ಲಿ ಸೇವೆ ಸಲ್ಲಿಸಿದ್ರು, ಹುಬ್ಳಿಯಲ್ಲಿ ಸೇವೆ ಸಲ್ಲಿಸಿದ್ರು. ಈಗ ಕಾರ್ಮಿಕ ಕಮಿಷನರ್ ಆಗಿ ಭಾರತ್ ಕರ್ನಾಟಕ ಸರ್ಕಾರದಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇಷ್ಟು ದಿವಸ ನಿಮ್ಮ ಮನೆ ಸೊಸೆ I A S ಆಗಿದ್ರು, ಈಗ ನಿಮ್ಮ ಮನೆ ಮಗಳೇ I A S ಆಗಿದ್ರು. ಬೇರೆ ಅಲ್ಲ, ಅಂಕನಹಳ್ಳಿ ಬೇರೆ ಅಲ್ಲ, ಇವೆಲ್ಲ ಜೋಡಿ ಗ್ರಾಮಗಳಿದ್ದಂಗೆ ಇವರು, ಅಕ್ಕಪಕ್ಕದ ಗ್ರಾಮಗಳು. ಆ, ಯಾರಪ್ಪ I A S ಅಂದ್ರೆ ನೀವೇನ್ ಹೇಳ್ತೀರಿ? ಅಯ್ಯೋ ನಮ್ಮ ಪಕ್ಕದವರೇ ಅದು ಅಂತೀರಿ, ಇಲ್ಲ ನಮ್ಮವರು ಬಹಳ ದೂರ ಅಂತೀರಿ. ಯಾರು ಕೇಳಿದ್ರೆ ನಮ್ಮ ಪ್ರೀತಿ ಅಂತ ಒಂದು ಹುಡುಗಿ I A S ಆಗಿದ್ದಾಳಲ್ಲಪ್ಪ, ಅದು ಅಂಕನಹಳ್ಳಿ ಅಂತಲ್ಲ ಅಂತ ನಿಮ್ಮನ್ನ ಯಾರು ದೂರದವ್ರು ಕೇಳಿದ್ರೆ ಅಯ್ಯೋ ನಮ್ಮ ಪಕ್ಕದವರೇ ಅದು, ನಮ್ಮ ಮಗಳೇ ಅವಳು ಅಂತೀರಿ. ಅದೊಂದು ಅಭಿಮಾನ ಹುಟ್ಟುವ ಹಾಗೆ ಅಲ್ಲಿ I A S ಅನ್ನೋದು ಎಷ್ಟು ಕಷ್ಟದ್ದು ಅಂತ ಹೇಳಿದ್ದಾರೆ. ಆ, ಅದು ಭಾರತೀಯ ಇಡೀ ದೇಶದ ಜನ ಯಾರಾದರೂ ಪರೀಕ್ಷೆಗೆ ಕೂತ್ಕೊಳ್ಬಹುದಾದಂಥ ಅವಕಾಶ, ಪದವೀಧರರಾದವರು, ಯಾವುದೇ ಪದವಿ ಇರೋರು, B A, B S C, B Com, B E, medical, ಯಾವ್ದಾದ್ರು ಒಂದು ಪದವಿ ಪಡೆದವರೆಲ್ಲ ಪರೀಕ್ಷೆ ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಅದಕ್ಕೆ ಅವ್ರ ಆಯ್ಕೆ ವಿಷಯಗಳಿರುತ್ತೆ. ಅದು ಅಷ್ಟೊಂದು ಐದು ಲಕ್ಷ ಜನ ಪರೀಕ್ಷೆ ತಗೊಳ್ತಾರೆ, ಅದರಲ್ಲಿ ಎಲ್ಲರೂ ತೇರ್ಗಡೆ ಆಗಲ್ಲ. ಆ, ಅದರಲ್ಲಿ ಮೌಖಿಕವಾದ ಪರೀಕ್ಷೆ ಇರುತ್ತೆ. ಮೌಖಿಕವಾದ ಪರೀಕ್ಷೆನಲ್ಲಿ ಪ್ರೀತಿಯ ಆಯ್ಕೆಯಾಗಿ ಈಗ ಇನ್ನೂರ ಇನ್ನೂರ ಅರವತ್ಮೂರನೇ ರ್ಯಾಂಕ್ನಲ್ಲಿ ಇರ್ತಕ್ಕಂತಹದ್ದು. ಆ ರ್ಯಾಂಕಿಗೆ ಬಹುಶಃ ಆ ರ್ಯಾಂಕ್ ಮೇಲೆ I A S ಅನ್ನ ನಿಗದಿಗೊಳಿಸ್ತಾರೆ. ಅಂದ್ರೆ ನಿಮ್ಗೆ ಸುಮ್ಮನೆ ಮಾಹಿತಿ ಕೊಡೋದು ಅಂತಂದ್ರೆ ಅದರಲ್ಲಿ ಜನರಲ್ ಮೆರಿಟ್ ಅಂತ ಇರುತ್ತೆ, ಆರ್ಥಿಕವಾಗಿ ತೊಂದರೆಯಲ್ಲಿ ಇರ್ತಕ್ಕಂಥವ್ರು, S C, S T, backward class, backward reservation ಎಲ್ಲ ಇದೆಯಲ್ಲ, ರಿಸರ್ವೇಶನ್ ಮೇಲೆ ಎಲ್ರಿಗೂ ಇಷ್ಟಿಷ್ಟು ಇರುತ್ತೆ, ಅದ್ರ ಮೇಲೆ ಕೋಟಾ ಕೊಡ್ತಾ ಹೋಗ್ತಾರೆ. ಅದರಲ್ಲಿ ಮೊದಲನೇದು ಹೈಯೆಸ್ಟ್ ಭಾರತೀಯ ಪರೀಕ್ಷೆಗಳಲ್ಲಿ ಹೈಯೆಸ್ಟ್ ಕೇಡರ್ ಯಾವುದು ಅಂತಂದ್ರೆ I A S, ಆಮೇಲೆ I P S, I F S, foreign service, forest service, income tax, I R S, ಈ ಥರ ಎಲ್ಲ ಬರ್ತದೆ, ಇಂಜಿನಿಯರಿಂಗ್ ಸರ್ವಿಸ್ ಎಲ್ಲ. ಅದರಲ್ಲಿ ಭಾರತೀಯ ಸೇವೆಗಳಲ್ಲೇ ಅತ್ಯಂತ ಪ್ರಮುಖವಾದಂತಹ I A S ಅನ್ನ ಪಡೆದುಕೊಳ್ಳುವಂತ ಅವಕಾಶ ಇದೆ. ಭಾರತೀಯವರು ಹೇಳಿದ್ದಾರೆ ಕರ್ನಾಟಕ ಕೇಡರ್ ಸಿಗ್ಲಿ ಅಂತ. ಕರ್ನಾಟಕ ಕೇಡರ್ ಸಿಗೋದು ಅಂತಂದ್ರೆ ಹಾಗೆ ಆಯ್ಕೆಯಾದವ್ರನ್ನ ಇಡೀ ದೇಶಕ್ಕೆ ಅವರು ಎಲ್ಲಾ ಕಡೆಗೂ ಅವ್ರನ್ನ ಬೇರೆ ಬೇರೆ ಕಡೆಗೆ ಸೇವೆಗೆ ನಿಯೋಜಿಸ್ತಾರೆ. ಅಂದ್ರೆ ಅವ್ರು ಎಲ್ಲಿಗೆ ಮೊದಲು ನಿಯೋಜಿಸ್ತಾರೆ ಕೊನೆವರೆಗೂ ಆ ರಾಜ್ಯದಲ್ಲಿ ಅವರು ಸೇವೆಯನ್ನ ಸಲ್ಲಿಸಬೇಕಾದದ್ದು. ಆ, ನಮ್ಮ ಕರ್ನಾಟಕಕ್ಕೆ ಬಹಳ ಜನ ಹೊರಗಡೆಯಿಂದ ಇಷ್ಟಪಟ್ಟು ಬರ್ತಾರೆ. ಅದಕ್ಕೆ ಅಂದ್ರೆ ಕರ್ನಾಟಕಕ್ಕೆ ಹೋದ್ರೆ ಕ್ಷೇಮವಾಗಿರ್ಬೋದು ಅಂತ ಬರ್ತಾರೆ. ನಮ್ಮ ಆಫೀಸರ್ಗಳು ಬಹಳ ಜನ ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ತುಂಬಾ ಅತ್ಯುತ್ತಮವಾದ ಸೇವೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಈಗ ನಮ್ಮ ಫೈನಾನ್ಸ್ ಮಿನಿಸ್ಟರ್ ಸೆಕ್ರೆಟರಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥವ್ರು ಬಳ್ಳಾರಿಯವರು, ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ ಅವರು. ಹೀಗೆ ಗ್ರೇಟರ್ ನೋಯ್ಡಾ ಅಂತಿದೆ, ಅದರ ಚೀಫ್ ಎಕ್ಸಿಕ್ಯೂಟಿವ್ ಆಗಿರ್ತಕ್ಕಂಥವ್ರು ರವಿಕುಮಾರ್ ಅಂತವರು ನಮ್ಮ J J J C S student. ಹೀಗೆ ನಮ್ಮ ಆ, ಸುತ್ತೂರು ಮಠ ಇರ್ಬೋದು, ಸಿದ್ಧಗಂಗಾ ಮಠ ಇರ್ಬೋದು, ಬೇರೆ ಬೇರೆ ಮಠಗಳಲ್ಲಿ ಓದಿದಂಥವ್ರು ದೇಶದ ತುಂಬ ಅಧಿಕಾರದಲ್ಲಿ ಬೇರೆ ಬೇರೆ ಸ್ಥಾನಮಾನಗಳನ್ನು ಅಲಂಕರಿಸಿದ್ದಾರೆ. ಅಂತಹ ಒಂದು ಸಾಲಿಗೆ ಪ್ರೀತಿ I A S ಅಧಿಕಾರಿಯಾಗಿ ಆ, ಇನ್ನು ಕೆಲವು ದಿವಸಗಳೆಲ್ಲ ಟ್ರೈನಿಂಗಿಗೆ ಮಸೂರಿಗೆಲ್ಲ, ಮಸೂರಿನಲ್ಲಿ ಅವ್ರಿಗೆ ಎರಡು ವರ್ಷ ಟ್ರೈನಿಂಗ್ ಇರುತ್ತೆ ಅಲ್ಲಿ. ಆ, ಅದರಲ್ಲಿ ಒಂದು ವರ್ಷ ಅಲ್ಲಿ ಟ್ರೈನಿಂಗ್ ಇರುತ್ತೆ. ಅಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳಾಗಿದ್ದಂತಹ ಶಂಕರ್.